Praise the Lord. Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ದೇವ ವಿಶ್ವಾಸಿಗಳೇ, ದೇವರ ಪ್ರೀತಿ ಅಮೂಲ್ಯವಾದದ್ದು. ದೇವರು ಈ ಲೋಕದಲ್ಲಿ ಮನುಷ್ಯರಾದ ನಮಗೆ ಬೇಕಾದದೆಲ್ಲವನ್ನ ದಯಪಾಲಿಸಿದ್ದಾರೆ. ನಾವು ಈ ಲೋಕದಲ್ಲಿ ಜನಿಸುವುದಕ್ಕೆ ಮುಂಚಿತವಾಗಿಯೇ, ಈ ಸೃಷ್ಟಿಯನ್ನು ನಿರ್ಮಿಸಿದಾಗಲೇ ನಮಗೆ ಬೇಕಾದದೆಲ್ಲವನ್ನ ಮೊದಲು ದೇವರು ನಿರ್ಮಿಸಿದರು. ಗಾಳಿ, ಮರ, ಹಣ್ಣು, ಹಪ್ಪಲುಗಳು, ಹೀಗೆ ಮನುಷ್ಯನಿಗೆ ಬೇಕಾಗುವಂತಹ ನೀರು, ಸಕಲವನ್ನ ದೇವರು ನಿರ್ಮಿಸಿದರು. ನಿರ್ಮಿಸಿದ ಬಳಿಕವೇ ದೇವರ ಕಣ್ಣಿಗೆ ಅದು ತುಂಬಾ ಸುಂದರವಾಗಿ ಕಂಡಿತು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಸುಂದರವಾಗಿ ಕಾಣುವಾಗ ದೇವರೆಣಿಸಿದ್ದು, ಅಯ್ಯೋ, ಇವೆಲ್ಲವನ್ನು ನಾನು ನಿರ್ಮಿಸಿದ್ದೇನೆ, ಇನ್ನು ನನ್ನ ರೂಪದಲ್ಲಿಯೇ ಒಬ್ಬ ಮನುಷ್ಯನನ್ನು ನಾನು ಉಂಟು ಮಾಡೋಣವೇ ಎಂಬುದಾಗಿ ಪವಿತ್ರಾತ್ಮರೊಂದಿಗೆ ದೇವರು ಮಾತನಾಡುತ್ತಾರೆ. ಅಲ್ಲಿ ತ್ರಯೇಕತ್ವದಲ್ಲಿ ಒಂದಾಗಿದ್ದಂತಹ ದೇವರು ನನ್ನಂತೆಯೇ ಒಂದು ಮನುಷ್ಯನನ್ನು ಉಂಟು ಮಾಡೋಣವೇ ಎಂಬುವಂತಹ ಒಂದು ಸಮಾಲೋಚನೆಯನ್ನು ಮಾಡುತ್ತಾರೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಹೀಗೆ ಮನುಷ್ಯರು ನಮ್ಮನ್ನು, ದೇವರು ನಮ್ಮನ್ನು ಮಣ್ಣಿನಿಂದ ಸೃಷ್ಟಿ ಮಾಡಿದರು. ಆ ಮನುಷ್ಯನಿಗೆ ಸರಿಹೊಂದುವಂತೆ ಒಂದು ನಾರಿ ಬೇಕು ಎಂಬುದಾಗಿ ಆತನ ಪಕ್ಕೆ ಎಲುಬಿನಿಂದ ಒಂದು ನಾರಿಯನ್ನು ಸಹ ದೇವರು ಉಂಟು ಮಾಡಿದರು. ಹೀಗೆ ಗಂಡು ಹೆಣ್ಣಾಗಿ ದಾಂಪತ್ಯ ಜೀವಿತದಲ್ಲಿ ಒಂದಾಗುವಂತೆ, ಮಕ್ಕಳನ್ನು ಹಡೆಯುವಂತೆ ದೇವರು ಮನುಷ್ಯರನ್ನ ಈ ಲೋಕದಲ್ಲಿ ಸೃಷ್ಟಿ ಮಾಡಿದರು. Praise the Lord. ಹೌದು ನನ್ನ ಸಹೋದರನೇ, ಸಹೋದರಿಯೇ, ನಮಗೆ ಸಕಲವನ್ನು ಕೊಡುವವರು ದೇವರು. ಹಗಲಿನಲ್ಲಿ ನೋಡಿ, ಬೆಳಗಿನ ಜಾವದಲ್ಲಿ ಸೂರ್ಯನನ್ನು ಕೊಟ್ಟವರು ದೇವರು. ಆ ಸೂರ್ಯನ ಬಿಸಿಲು ಹೆಚ್ಚಾಗುವಾಗ ಮೋಡವನ್ನು ಮುಚ್ಚಿದವರು ದೇವರು. ಸಂಜೆ ಆಗುವಾಗ ಚಂದ್ರನನ್ನ, ನಕ್ಷತ್ರವನ್ನು ಕೊಟ್ಟಂತಹ ದೇವರು. ಸಕಲವನ್ನು ಕೊಡುತ್ತಿರುವವರು ದೇವರು. ನಮ್ಮನ್ನು ಗಂಡಾಂತರಗಳಿಂದ, ಸಮಸ್ಯೆಗಳಿಂದ, ಹೋರಾಟಗಳಿಂದ, ರೋಗ ರುಜಿನಗಳಿಂದ ಬಿಡುಗಡೆಯನ್ನು ಕೊಡುತ್ತಾ ಇರುವವರು ದೇವರು. ನಮಗೆ ಕುಟುಂಬವನ್ನು ಕೊಟ್ಟವರು ದೇವರು. ನಮಗೆ ಬೇಕಾದುದನ್ನು ಅರಿತು ನಾವು ಕೇಳುವುದಕ್ಕೆ ಮುಂಚಿತವಾಗಿಯೇ ಸಕಲವನ್ನು ನಮಗೆ ಕೊಡುತ್ತಿರುವಂತಹ ದೇವರು. ಎಂತಹ ಮಧುರಮಯವಾದಂತಹ ದೇವರು! ಹೀಗೆ ತನ್ನ ಪ್ರಿಯ ಪುತ್ರನನ್ನೇ ನಮಗಾಗಿ ಧಾರೆ ಎರೆದಂತಹ ದೇವರು. ಆ ದೇವರ ಸಾನ್ನಿಧ್ಯ ಈ ಬೆಳಗಿನ ಜಾವದಲ್ಲಿ ನಾವು ಚಿಂತನೆಯಲ್ಲಿ ಒಂದಾಗಿದ್ದೇವೆ. ಪ್ರಿಯರೇ, ನಾವು ಯಾರನ್ನು ಕುರಿತು ಯೋಚಿಸದಿದ್ದರು, ಯಾವುದನ್ನು ಕುರಿತು ಚಿಂತಿಸದಿದ್ದರು, ಆ ದೇವರನ್ನು ಕುರಿತು ನಾವು ಚಿಂತಿಸಬೇಕು. ಆ ದೇವರ ಪ್ರೀತಿಯನ್ನು ಕುರಿತು ಚಿಂತಿಸಬೇಕು. ಆ ದೇವರ ಮಾಧುರ್ಯವನ್ನು ಕುರಿತು ಚಿಂತಿಸಬೇಕು. ಆ ದೇವರ ಕರುಣೆಯನ್ನು ಕುರಿತು ನಾವು ಚಿಂತಿಸಬೇಕು. ಹೌದು, ಆ ದೇವರು ನಮ್ಮನ್ನು ಪ್ರೀತಿಸುವ ದೇವರು, ಸದಾ ಕಣ್ಮಣಿಯಂತೆ ನಮ್ಮನ್ನು ಕಾಯುವಂತಹ ದೇವರು, ಸದಾ ಕಣ್ಮಣಿಯಂತೆ ನಿನ್ನನ್ನೇ ನೋಡುತ್ತಿರುವ ದೇವರು. ಇಗೋ, ಈ ಸಮಯವು ಈ ಬೆಳಗಿನ ಜಾವದಲ್ಲಿ ನಿನ್ನನ್ನೇ ನೋಡುತ್ತಾ ಇದ್ದಾರೆ.
ನಿನ್ನ ಬರುವಿಕೆಗಾಗಿ ಕಾದು ಕುಳಿತಿದ್ದಾರೆ. ಮಗನೇ ಮಗಳೇ ಎಂಬುದಾಗಿ ಕರೆಯುತ್ತಾ ಇದ್ದಾರೆ. ಈ ಬೆಳಗಿನ ಜಾವದಲ್ಲಿ ನೀನು ಸೌಂದರ್ಯವುಳ್ಳವನಾಗಿ ಸೌಂದರ್ಯವುಳ್ಳವಳಾಗಿ ನಿನ್ನ ದೇವರ ಕಣ್ಮುಂದೆ ಇದ್ದೀಯ. ಈ ದಿನವೆಲ್ಲ ನಿನ್ನ ಮುಂದೆ ಇರುವಂತಹ ನಡೆದು ಹೋದ ಘಟನೆಗಳ, ವೇದನೆಗಳ, ಭಾರಗಳ ಕಣ್ಣೀರನ್ನು ನೋಡುತ್ತಾ ಇದ್ದಾರೆ. ನಿನಗೆ ಸಾಂತ್ವನನ್ನು ಕೊಡಲು ನಿನ್ನ ಮುಂದೆ ಇದ್ದಾರೆ. ನಿನ್ನ ನೋವುಗಳನ್ನು ತಾನು ಹೊತ್ತುಕೊಳ್ಳಲು ಇಗೋ ನಿನ್ನ ಮುಂದೆ ಇದ್ದಾರೆ. ಆ ನಿನ್ನ ದೇವರು ಎಷ್ಟು ಪ್ರೀತಿ ಸ್ವರೂಪಿ. ನಿನಗೆ ಬೇಕಾಗಿರುವುದು ಸಿಕ್ಕಲು ಸ್ವಲ್ಪ ವಿಳಂಬವಾಗಿರಬಹುದು, ಆದರೆ ಅದರ ಹಿಂದೆ ದೇವರ ಒಂದು ಪದ್ಧತಿ ಇದೆ. ನಿನಗೆ ಬೇಕಾದದ್ದು ಸಿಕ್ಕದೆ ಹೋಗುವ ಕಾರಣ ನಿನ್ನ ಚಿಂತೆಗೆ ಚಿತೆಯಾಗಿ ಹೋಗುವುದರಿಂದ ಏನೂ ಪ್ರಯೋಜನವಿಲ್ಲ. ನಿನಗೆ ಸಿಕ್ಕುವಾಗಿರುವುದು ಸ್ವಲ್ಪ ವಿಳಂಬವಾಗಿರುವುದರಿಂದ ನಿನ್ನ ಜೀವಿತದಲ್ಲಿ ಏನೋ ಅಸಂಭವಿತವಾದ ಘಟನೆಗಳು ನಡೆಯುವುದಿಲ್ಲ. ದೇವರಿಗೆ ಗೊತ್ತು, ತಕ್ಕ ಸಮಯದಲ್ಲಿ ಅವರು ನಿನಗೆ ಬೇಕಾದುದೆಲ್ಲವನ್ನು ಕೊಡುವರು. ಮೌನವಾಗಿರು, ಚಿಂತೆಗೆ ಚಿತೆಯಾಗಬೇಡ. ಚಿಂತಿಸಿ ಚಿಂತಿಸಿ ನಿನ್ನ ಜೀವನಾವಧಿಯನ್ನ ಕಿಂಚಿತ್ತು ನಿನ್ನಿಂದ ಹೆಚ್ಚು ಮಾಡಲು ಸಾಧ್ಯವಿಲ್ಲ ಎಂಬುದಾಗಿ ದೇವರು ಹೇಳುತ್ತಾರೆ. ಆಕಾಶದಲ್ಲಿರುವ ಪಕ್ಷಿಗಳನ್ನು ನೋಡು, ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ರಾಶಿಯನ್ನು ಬಡಿಯುವುದಿಲ್ಲ ಎಂಬುದಾಗಿ ಹೇಳುತ್ತಾರೆ. ಅವುಗಳಿಗಿಂತ ನೀನು ಶ್ರೇಷ್ಠನು, ಅವುಗಳಿಗೆ ನಾನು ಎಲ್ಲವನ್ನು ಕೊಡುವಾಗ ನಿನಗೆ ಕೊಡದೇ ಇರುವನು ಎಂಬುದಾಗಿ. ಕಾಡಿನಲ್ಲಿರುವಂತಹ ಮೃಗಗಳನ್ನು ನೋಡು, ಅವುಗಳಿಗೆ ತಕ್ಕದ್ದಾದ ಸಮಯದಲ್ಲಿ ನೀರು ಮಾಂಸವನ್ನು ಕೊಡುತ್ತೇನೆ, ಆದರೆ ಅವುಗಳಿಗಿಂತ ಶ್ರೇಷ್ಠನು ನೀನು, ನಿನಗೆ ನಾನು ಕೊಡದೇ ಇರುವನು ಎಂಬುದಾಗಿ ದೇವರು ಹೇಳುತ್ತಾರೆ. ಓ ನನ್ನ ಸಹೋದರ ಸಹೋದರಿ, ಈ ಚಿಂತನೆ ನಿನ್ನ ಜೀವಿತದಲ್ಲಿ ಒಂದು ಕೇಂದ್ರ ಬಿಂದುವಾಗಿರಲಿ. ನಿನ್ನ ದೇವರು ನಿನ್ನೊಂದಿಗಿರುವಾಗ ನಿನಗೆ ಯಾವ ಕೊರತೆ ಇರುವುದಿಲ್ಲ. ನಿನ್ನ ದೇವರನ್ನು ನೀನು ಕೂಗಿ ಕರೆಯುವಾಗ ನಿನಗೆ ಯಾವ ಸಮಸ್ಯೆಗಳು ಬಂದರೂ, ಬೆಟ್ಟದಂಥ ಸಮಸ್ಯೆಗಳು ಬಂದರೂ ಅದು ಮಂಜಿನಂತೆ ಕರಗಿ ಹೋಗುತ್ತದೆ. ಹೌದು, ನಿನ್ನ ಚಿಂತನೆ ನಿನ್ನ ಚಿಂತನೆ ದೇವರ ಚಿಂತನೆ ಒಂದಾಗುವಂತೆ ಇಗೂ ನಿನ್ನ ಜೀವಿತದಲ್ಲಿ ನಿನ್ನನ್ನ ನೀನು ಒಮ್ಮೆ ಪರಿಶೀಲಿಸಿಕೊ. ಏಕೆಂದರೆ ಆ ದೇವರು ಶಕ್ತಿ ಶಕ್ತಿದಾತರಾಗಿದ್ದಾರೆ. ಆ ದೇವರನ್ನ ಸ್ತುತಿಸು, ಯಾಕೆಂದರೆ ಅವರೇ ನಿನಗೆ ದುರ್ಗವು ಕೋಟೆಯೂ ಆಗಿದ್ದಾರೆ, ನಿನಗೆ ಪ್ರೀತಿಯೂ ಆಗಿದ್ದಾರೆ. ಯಾಕೆಂದರೆ ಕೀರ್ತನೆಗಾರ ಹೇಳುತ್ತಾನೆ, ಎನ್ನ ಮನಕ್ಕೆ ಶಾಂತಿ ದೇವನಿಂದಲೇ, ನನ್ನ ಜೀವೋದ್ಧಾರ ಆತನಿಂದಲೇ, ಆತ ನನಗೆ ದುರ್ಗ, ರಕ್ಷಕ, ಶರಣು, ನಾನೆಂದಿಗೂ ಕದಲಿ ಬೀಳನು ಎಂಬುದಾಗಿ. ಇದೇ ಶಬ್ದ, ಇದೇ ವಿಶ್ವಾಸ ನಿನ್ನಲ್ಲಿರಲಿ ನನ್ನ ಸಹೋದರ ಸಹೋದರಿ. ಇಂದಿನ ಕೀರ್ತನೆ ಐವತ್ತೊಂಬತ್ತನೇ ಅಧ್ಯಾಯ ಹದಿನೇಳನೇ ವಾಕ್ಯವನ್ನು ಧ್ಯಾನಿಸುವಾಗ ಕೀರ್ತನೆಗಾರ ದೇವರನ್ನು ನೋಡಿ ಹೇಳುತ್ತಾನೆ, ನೀನೆನ್ನ ಶಕ್ತಿ ದೇವಾ, ನೀನೆನ್ನ ಶಕ್ತಿ. ಪ್ರಿಯರೇ, ಹಣವು ಶಕ್ತಿ ಅಲ್ಲ, ದೇಹದ ಬಲವು ಶಕ್ತಿಯಲ್ಲ. ಎಲ್ಲರೆಣಿಸ್ತಾರೆ ಹಣವಿರುವಾಗ ನಾನು ಎಲ್ಲವನ್ನು ಜಯಿಸುತ್ತೇನೆ ಎಂಬುದಾಗಿ, ದೇಹದ ಶಕ್ತಿ ಇರುವಾಗ ನಾನು ಎಲ್ಲವನ್ನು ಜಯಿಸುತ್ತೇನೆ ಎಂಬುದಾಗಿ, ವಿದ್ಯೆಯ ಆಲೋಚನೆ ಇರುವಾಗ ನಾನು ಎಲ್ಲವನ್ನು ಅನುಭವಿಸುತ್ತೇನೆ ಎಂಬುದಾಗಿ. ಇಲ್ಲ, ನಿನ್ನ ವಿದ್ಯೆಯು, ನಿನ್ನ ಹಣವು, ನಿನ್ನ ಶಕ್ತಿಯು ಕ್ಷಣಾರ್ಥದಲ್ಲಿ ಮಾಯವಾಗಿ ಹೋಗುತ್ತದೆ. ಆದರೆ ನಿನ್ನ ದೇವರ ಶಕ್ತಿ, ನೀನು ಮುಪ್ಪಾಗಿ ಕದಡಿ ಹೋದರೂ ಸಹ, ನೀನು ಮುಪ್ಪಾಗಿ ಬಿದ್ದು ಹೋದರೂ ಸಹ, ನಿನ್ನ ದೇವರ ಶಕ್ತಿ ನಿನ್ನನ್ನು ಕಾಯುತ್ತದೆ. ಅದರಿಂದ ನಿನ್ನ ಶಕ್ತಿಯ ಮೇಲೆ ಭರವಸೆ ಇಡಬೇಡ, ನಿನ್ನ ವಿದ್ಯೆಯ ಮೇಲೆ ಭರವಸೆ ಇಡಬೇಡ, ನಿನ್ನ ಹಣದ ಮೇಲೆ ಭರವಸೆ ಇಡಬೇಡ, ನಿನ್ನ ತೋಳಿನ ಬಲದ ಮೇಲೆ ಭರವಸೆ ಇಡಬೇಡ, ಯಾವ ಮನುಷ್ಯನ ಮೇಲೆ ಭರವಸೆ ಇಡಬೇಡ. ನೀನು ದೇವರಲ್ಲಿ ಭರವಸೆ ಇಡುವಾಗ ದೇವರು ನಿನಗೆ ಬೇಕಾದ ಮನುಷ್ಯನನ್ನು ಆಯ್ಕೆ ಮಾಡಿ ನಿನ್ನನ್ನು ಶುಶ್ರೂಷೆ ಮಾಡಲು, ನಿನ್ನನ್ನು ನಿನಗೆ ಸೇವೆ ಮಾಡಲು, ನಿನಗೆ ಸಹಾಯ ಮಾಡಲು, ಉಣಬಡಿಸಲು ದೇವರು ನಿನಗೆ ಕೊಡುತ್ತಾರೆ. ಕೀರ್ತನೆಗಾರ ಹೇಳುತ್ತಾನೆ, ನೀನೆನ್ನ ದೇವ, ಶಕ್ತಿ ದೇವ, ನಿನಗೆನ್ನ ಸ್ತುತಿ, ನೀನೆನ್ನ ದುರ್ಗ, ತೋರಿಸು ಎನಗೆ ನಿನ್ನ ಪ್ರೀತಿ. ನೋಡಿ ಎಷ್ಟು ಸುಂದರವಾಗಿ ಹೇಳುತ್ತಾರೆ. ಪ್ರಿಯ, ಇದು ಅಂತರಾಳದ ಸ್ತುತಿಯಾಗಿರುವುದರಿಂದ, ಅಂತರಾಳದ ದೇವರ ನಾಮಸ್ಮರಣೆ ಆಗಿರುವುದರಿಂದ ಕೀರ್ತನೆಯಲ್ಲಿ ಬರೆಯಲ್ಪಟ್ಟಿದೆ. ಹೀಗೆ ನಾನು ನೀವು ಸಹ ಒಂದು ಬರವಣಿಗೆ ಆಗಬೇಕು, ಒಂದು ಕೃತಿ ಆಗಬೇಕು. ನಾವು ಹೇಳುವ, ನಾವು ಬರೆಯುವ ಪದಗಳು ದೇವರನ್ನ ಎಂದಿಗೂ ಹಲವಾರು ಜನ ಸ್ಮರಿಸುವಂತಾಗಬೇಕು. ಜೀವಮಾನವಿಡೀ ನಾವು ಪರರಿಗೆ ದೇವರನ್ನು ಕುರಿತು ಹೇಳುವಂತಹ ಶಬ್ದಗಳು ಮತ್ತೊಬ್ಬರ ಹೃದಯದಲ್ಲಿ ಬಿತ್ತಲ್ಪಡಬೇಕು. ಅದುವೇ ಒಂದು ವಿಶ್ವಾಸಿಯ ಸಂಕೇತ. ಈ ಕೀರ್ತನೆಗಾರನಂತೆ ನಾನು ಸಹ ಒಬ್ಬ ಕೀರ್ತನೆಗಾರನಾಗಬೇಕು, ನನ್ನ ದೇವರನ್ನು ಆರಾಧಿಸಲು, ನನ್ನ ದೇವರನ್ನು ಸ್ತುತಿಸಿ ಮಹಿಮೆ ಪಡಿಸಲು ಎಂಬುದಾಗಿ ನಿನ್ನ ಹೃದಯದಲ್ಲಿ ಬರಬೇಕು. ನನ್ನ ಸಹೋದರ ಸಹೋದರಿ, ನೀನೆನ್ನ ಶಕ್ತಿ ದೇವ, ನಿನಗೆನ್ನ ಸ್ತುತಿ, ನೀನೆನ್ನ ದುರ್ಗ, ತೋರಿಸೂ ಎನಗೆ ಪ್ರೀತಿ. ಆ ಪ್ರೀತಿಯಲ್ಲಿ ಸವಿಯಬೇಕು, ಆ ದೇವರ ಪ್ರೀತಿಯ ಕಾರಂಜಿಯನ್ನು ಸವಿಯಬೇಕು. ಆ ದೇವರಲ್ಲಿ ಹೇಳಬೇಕು, ಸ್ವಾಮಿ, ನಾನು ನಿನ್ನ ಪ್ರೀತಿಸುತ್ತೇನೆ, ನನಗೆ ನಿನ್ನ ಪ್ರೀತಿಯನ್ನು ತೋರಿಸು ಸ್ವಾಮಿ, ನಿನ್ನ ಪ್ರೀತಿಯನ್ನು ನಾನು ಅನುಭವಿಸುವಂತೆ ಮಾಡು ಸ್ವಾಮಿ, ನಿನ್ನ ಪ್ರೀತಿಯಿಂದ ನನ್ನನ್ನು ಸಂರಕ್ಷಿಸು ಸ್ವಾಮಿ, ಎಲ್ಲವೂ ನಿನ್ನ ಪ್ರೀತಿಯಿಂದಲೇ ಎಂದು ನಾನು ಅರಿಯುವಂತೆ ಮಾಡು ಸ್ವಾಮಿ ಎಂದು ಕೇಳು ನನ್ನ ಸಹೋದರ ಸಹೋದರಿ. ಈ ಬೆಳಗಿನ ಜಾವದ ಚಿಂತನೆ ನಿನ್ನ ಜೀವನದಲ್ಲಿ ನಿನ್ನ ಭವಿಷ್ಯವನ್ನು ರೂಪಿಸುತ್ತದೆ, ನಿನ್ನ ವಿಶ್ವಾಸವನ್ನು ಅಧಿಕರಿಸುತ್ತದೆ. ಕೇಳು, ಪ್ರತಿದಿನ ನಿನ್ನ ಚಿಂತನೆ ನಿನ್ನ ದೇವರು ವಾಕ್ಯದೊಡನೆ ನಿನ್ನೊಡನೆ ಮಾತನಾಡುವ ಶಬ್ದವಾಗಿದೆ, ನಿನ್ನ ದೇವರ ಆ ನಿಜವಾದ ವಾಗ್ದಾನಗಳಾಗಿದೆ. ಅದರಿಂದ ಮನುಷ್ಯನಲ್ಲ ನಿನಗೆ ಶಕ್ತಿ, ನಿನ್ನ ಹಣವಲ್ಲ ಶಕ್ತಿ, ನಿನ್ನ ದೇಹವಲ್ಲ ಶಕ್ತಿ, ನಿನ್ನ ಜ್ಞಾನವಲ್ಲ ಶಕ್ತಿ, ನಿನ್ನ ವಿದ್ಯೆಯಲ್ಲ ಶಕ್ತಿ, ನಿನ್ನ ದೇವರೇ ನಿನಗೆ ಶಕ್ತಿ, ನಿನ್ನ ದೇವರೇ ನಿನಗೆ ಶಕ್ತಿ. ನಿನ್ನ ದೇವರ ಪ್ರತಿಬಿಂಬ ನೀನಾಗಬೇಕು. ನಿನ್ನ ದೇವರ ಪ್ರತಿಬಿಂಬವು ನೀನಾಗುವಾಗ ನೀನು ದೇವರನ್ನು ಆಶ್ರಯಿಸಿಕೊಳ್ಳುತ್ತೀಯ, ದೇವರ ಪ್ರಸನ್ನತೆಯಲ್ಲಿ ತುಂಬಿಕೊಳ್ಳುತ್ತೀಯ. ದೇವರ ಆ ಅನುಗ್ರಹ ನಿನ್ನ ಜೀವಿತದಲ್ಲಿ ಸದಾ ನಿನ್ನಲ್ಲಿ ನೆಲೆಗೊಂಡಿರುತ್ತದೆ. ಹೇಳು, ಆ ದೇವರನ್ನ ನೋಡಿ ಹೇಳು, ದೇವಾ ನೀನೆನ್ನ ಶಕ್ತಿ, ದೇವಾ ನಿನಗೆನ್ನ ಸ್ತುತಿ, ನೀನೆನ್ನ ದುರ್ಗ, ತೋರಿಸೂ ಎನಗೆ ಪ್ರೀತಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರಾರ್ಥಿಸೋಣ. ಓ ಪ್ರಭುವೇ, ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಈ ಮಕ್ಕಳ ಮನಸ್ಸನ್ನು ಮುಟ್ಟಿರಿ ರಾಜ. ಈ ಚಿಂತನೆಯು ಇವರ ಜೀವಿತಕ್ಕೆ ಆಶೀರ್ವಾದವಾಗಿರಲಿ ರಾಜ. ಇವರ ಮನಸ್ಸಿನ ಯಾವ ಹೋರಾಟಗಳು, ಯಾವ ದುಃಖಗಳು, ವೇದನೆಗಳು, ಭಾರಗಳು ನೀಗಿ ಹೋಗಲಿ ರಾಜ. ನಿನ್ನನ್ನು ಆಶ್ರಯಿಸಿಕೊಳ್ಳುವ ಮಕ್ಕಳಿಗೆ ಯಾವ ಕೊರತೆಯು ಬರುವುದಿಲ್ಲ, ಇರುವುದಿಲ್ಲ ಎಂಬುದಾಗಿ ನೀವೇ ವಾಗ್ದಾನ ಕೊಟ್ಟಿದ್ದೀರಿ ರಾಜ. ಈ ದಿನದಲ್ಲಿ ಈ ಮಕ್ಕಳ ಕುಟುಂಬವನ್ನ, ಈ ಮಕ್ಕಳ ಹೆತ್ತವರನ್ನ, ಬಾಳ ಸಂಗಾತಿಯನ್ನ, ಒಡಹುಟ್ಟಿದವರನ್ನ ಆಶೀರ್ವದಿಸಿರಿ ರಾಜ. ಇವರು ಹೋಗುವ ಸ್ಥಳಗಳನ್ನು ಆಶೀರ್ವದಿಸಿರಿ, ಇವರು ಮಾಡುವ ಕೆಲಸಗಳನ್ನು ಆಶೀರ್ವದಿಸಿರಿ, ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ, ಇವರು ಭುಜಿಸುವ ಆಹಾರ, ಕುಡಿಯುವ ನೀರು, ಸೇವಿಸುವ ಗಾಳಿ ಎಲ್ಲವನ್ನ ಆಶೀರ್ವದಿಸಿರಿ. ಶಾಂತಿ ಸಮಾಧಾನವನ್ನು ಇವರ ಬಾಳಿನಲ್ಲಿ ತುಂಬಿರಿ. ಇವರನ್ನು ಪ್ರೀತಿಸುವವರನ್ನು ಆಶೀರ್ವದಿಸಿರಿ, ಇವರನ್ನು ದ್ವೇಷಿಸುವವರನ್ನು ಆಶೀರ್ವದಿಸಿರಿ, ಇವರನ್ನು ಕಡೆಗಣಿಸುವವರನ್ನು ಆಶೀರ್ವದಿಸಿರಿ, ಇವರನ್ನು ಆಶೀರ್ವದಿಸುವವರನ್ನು ಆಶೀರ್ವದಿಸಿರಿ, ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ. ಅಪ್ಪ, ನಮ್ಮೆಲ್ಲರ ಮೇಲೆ ಕರುಣೆ ತೋರಿ, ದಯೆ ತೋರಿ ಸ್ವಾಮಿ, ನಿಮ್ಮ ಅನಂತ ಕೃಪೆಯಿಂದ ತುಂಬಿ ಅಭಿಷೇಕಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್. ಓ ನನ್ನ ಸಹೋದರ ಸಹೋದರಿ, ಪ್ರತಿದಿನದ ಈ ಚಿಂತನೆಗಳನ್ನು ನೀನು ಪರರಿಗೆ ಹಂಚು. ಪ್ರತಿಯೊಬ್ಬರ ಹೃದಯದಲ್ಲಿ ಈ ವಾಕ್ಯದ ಬೀಜವನ್ನು ಬಿತ್ತು. ಈ ಚಿಂತನೆಗಳಲ್ಲಿ ಒಂದಾಗಿ ಚಿಂತಿಸುವ ಪ್ರತಿಯೊಬ್ಬನು ನಿನ್ನ ಮೂಲಕವಾಗಿ ಪರಿವರ್ತನೆ ಹೊಂದುವಂತೆ, ಧೈರ್ಯ ಹೊಂದುವಂತೆ, ಆಶೀರ್ವಾದ ಹೊಂದುವಂತೆ, ಬಿಡುಗಡೆ ಹೊಂದುವಂತೆ, ಆನಂದವನ್ನು ಅನುಭವಿಸುವಂತೆ, ದೇವರನ್ನು ಕಂಡುಕೊಳ್ಳುವಂತೆ, ದೇವರ ಪ್ರಸನ್ನತೆಯಲ್ಲಿ ತುಂಬಿಕೊಳ್ಳುವಂತೆ, ಪಾಪವನ್ನು ತ್ಯಜಿಸುವಂತೆ, ಪರಿಶುದ್ಧತೆಯಲ್ಲಿ ಜೀವಿಸುವಂತೆ ನೀ ಒಂದು ಸಾಧಕವಾಗು, ಸಾಧನವಾಗು. ಪರರಿಗೆ ಇದನ್ನು ಶೇರ್ ಮಾಡುವುದರ ಮೂಲಕವಾಗಿ ದೇವರ ಆಶೀರ್ವಾದವನ್ನು ಹೆಚ್ಚು ಹೆಚ್ಚಾಗಿ ಪಡೆದುಕೋ ನನ್ನ ಸಹೋದರ ಸಹೋದರಿ. ದೇವರು ನಿನ್ನನ್ನು ಆಶೀರ್ವದಿಸಲಿ.